ಟೈಮ್ ಅಂತೂ ಏಳುವರೆಗೆ ಅದ್ರಿ. ಈಗ ಇದಿಷ್ಟ ಬದ್ನಿಕಾಯಿ ಪಲ್ಯ ಮಾಡಬೇಕು.
ನಾನು ಎರಡು ಎಮ್ಮೆ ನೋಡಿ. ಆ ಮಮ್ಮಿ ಬಲ್ಲಿ ಬಿಟ್ಟು ಬರ್ಲಿ, ನನ್ನ ಬಲ್ಲಿ ಇದಕ್ಕೆ ನಿನಗೆ ಆ ಮಮ್ಮಿ ಬಲ್ಲಿ ಬಿಟ್ಟು ಬರ್ತಾನೆ. ಇಲ್ಲಿಗೆ ಯಾರು ಬಂದಾರ ನಿನಗ? ಏನಂತ ಏನಂತ ಏನಂತ? ಯಾರಿಗೆ? ಈ ಮಮ್ಮಿ ಪಪ್ಪ ಈ ಕಡೆ ಬರ್ಬ ಹೋಗ್ಬಿಡತನ. ಯಾ ಪಪ್ಪ?
ಉಳ್ಕದ ಹೋತಾರ ಯಾವ ಸರಿ.
ಮತ್ತೆ ಟಿಫನ್ ನಿಮ್ದು?
ಪಪ್ಪ ಬಾತನ.
ಮೈ ದೌಡದೇವ ಸಾಲಿ. ಏ ತಂಬಂಟ ನಿಂದ್ರೆ ಕೊಡು. ಮತ್ ಟಿಫನ್ ಆಗೋಡ್ಯಾ? ಓ ಕಟ್ಕೋತ ಒಂಬತ್ತಕ್ಕ.
ಇದು ನೀವು ಕೊಳದ ಹಾಕೋ ಕೊಳದು ಏ
ಹೋತ ನೀವು ಈಗ ನಿಂತಾರ ಹೋಗೋಣ.
ಹಬ್ಬ ಈಗ. ಹಬ್ಬ ಯಾರಿಗೆ ಅಂದಲ್ಲ.
ಗೊತ್ತನ?
ಹ್ಮ್.
ಏನು?
ಹಬ್ಬ.
ಎಲ್ಲಿಗೆ ಎಣ್ಣೆ ಹಣಿ ಮ್ಯಾಗ ಏನು ಹಚ್ಕೊಳ್ಳಿಲ್ಲ? ಏನು ಮಾತ ಈಗ?
ದಂಡಿಡ್ ದಂಡಿಡ್ ತಗೊಳ್ಳು.
ನೀರು ಮಾಡ್ಲಿ ಇಲ್ಲ, ನೀರು ತುಂಬಿ ಬಂದಿರೋದು.
ನೀರಲ್ಲಿ ಇರ್ತಾವ ಎಲ್ಲವರು. ಹ್ಞೂ.
ಹಾಕ್ಲಿ?
ಆಯ್ತು ಬಾ. ಏನೋ ಕಣ್ಣಮ್ಮ.
ಅದು ಬಗಣಿ ಇಲ್ಲಿದಾವ, ಅದು ಇರ್ತಾವ ಸಣ್ಣದು.
ಇಲ್ಲಿ ಅದ ನೋಡು. ಒಳಗೆ ಬರ್ತದೆ ಇದೆಯಲ್ಲ.
ಅಲ್ಲ, ಅದಕ್ಕೆ ದೊಡ್ಡದು ಕಬ್ಬು ನೀನು. ಹಾಂ, ಅದು
ಏ ಹೌದು.
ಯಾವ ಐತಿ ಸಣ್ಣದ?
ಏ ಮ್ಯಾಲ ಮೇಲಕ್ಕೆ
ಅಲ್ಲಿ ಕರಿ ಕರಿ ಮಾಡಿ.
ನೋಡು.
ಈ ಮುದ್ದೆ ಇದ್ದಿದ್ದಿಲ್ಲ ಬರ್ತೈತಿ ನಿಮ್ಮದು. ಏ ಗಲ.
ಹಾಕೊಂಡೋದು.
ಇಡು. ಆ ಟೈಮ್ ಅಂತೂ ಇವಾಗ ಏಳಾಗಿದ್ರಿ. ಇವಾಗ ಮತ್ತು ಸಂಜೆಲಾಗ ಒಂದಿಷ್ಟೇ ಕಂಟಿನ್ಯೂ ಮಾಡ್ದೆ. ಯಾಕಂದ್ರೆ ಸಂಜೆಗೆ ಬಂದು ಯಾವ ರೆಸಿಪಿ ಮಾಡ್ತೀವಿ ಅಂತ ಯಾವ ವಿಡಿಯೋಸ್ ಅಂತೂ ಮಾಡೋದಾಗಂಗಿಲ್ಲ ರೀ. ಹೊಲ್ದಿಂದ ಬರ್ಬೇಕಾದ್ರೆ ಭಾಳಷ್ಟು ಲೇಟಾಗಿ ಬರ್ತೀವಿ, ಮತ್ತು ಏಳು ಆಗಿರ್ತದೆ ಮನೆಗೆ ಬರ್ಬೇಕಾದ್ರಂತೂ. ಬಂದು ಏನರ ಒಂದು ಸ್ಪೆಷಲ್ ರೆಸಿಪಿ ಮಾಡ್ಬೇಕು ಅಂದ್ಕೊಂಡ್ರಂತೂ ಇಷ್ಟು ಟೈಮೇ ಟೈಮೇ ಇದ್ದಿರಂಗಿಲ್ಲಲ್ರಿ. ಯಾಕಂದ್ರೆ ಮನೆಗೆ ಬರ್ಬೇಕಾದ್ರೆ ಏಳು ಆಗ್ತದೆ. ಏನರ ಒಂದು ಅಡುಗೆ ಮಾಡಿದ್ರೆ ಆಯ್ತದ ಬಿಡು ಅಂತ ಹೇಳ್ಕೇಸಿಂದ ಇಷ್ಟೇ ಆಗ್ತದೆ. ಏನಾರ ಸುಮ್ಮ ರೆಸಿಪಿ ಮಾಡ್ಬೇಕಂದ್ರೆ ನನ್ಗೆ ಜಾಸ್ತಿ ರೆಸಿಪಿ ಮಾಡೋದಾಗಲ್ದು. ಯಾಕಂದರೆ ಈ ಹೊಲ ದಂಧೆ ಬಂದಿರ್ತಾವಲ್ರಿ ಈಗ, ಈ ಹೊಲ್ದಾನ ದಂಧೆ ಆಗೋ ತನಕ ಅಂತೂ ಯಾವುದೇ ಒಂದು ಸ್ವಲ್ಪ ರೆಸಿಪಿ ವಿಡಿಯೋ ಏನಾದರೂ ಶೇರ್ ಮಾಡ್ಬೇಕಂದ್ರಂತೂ ಚಲೋ ಚಲೋ ರೆಸಿಪಿ ಅಂತೂ ಮಾಡೋದಾಗಂಗಿಲ್ಲ. ಅದಕ್ಕೆ ಇವತ್ತು ನಮ್ಮ ಮೋಸಿ ಬಂದಿರಿ, ನಮ್ಮ ಸಣ್ಣವ್ರು ಬಂದಿರು ಅಂದ್ರೆ ನಮ್ಮ ನಾದಿನಿಯವರು. ನಾವಂತೂ ಮೋಸಿ ಅಂತ ಅನ್ನಂಗಿಲ್ಲ, ಸಣ್ಣವನೇ ಅಂತೇವೆ. ಅದಕ್ಕೆ ಕೇಳೋರಿಗೆ ಕನ್ಫ್ಯೂಸ್ ಆಗ್ತದೆ ಅದು. ಹಾಗಾಗಿ ನಮ್ಮ ನಾದಿನಿಯವ್ರು ಬಂದಿದ್ರು, ನಮ್ಮ ಸಣ್ಣವ ಬಂದಿದ್ರು, ದೊಡ್ಡವ್ರು ಬಂದಿದ್ದರು. ಬೇನೂರ್ಲಿಂತ ಮೊನ್ನೆ ಕಾವೇರಿ ಬಂದಿಳಲ್ರಿ, ಕಾವೇರಿಯವ್ರದ್ದು ಕಾವೇರಿದ ಮಮ್ಮಿಯವರು. ಸುಮ್ಮ ಭಾಳ ದಿನ ಆಯಿತು ಬಂದಿಲ್ಲ, ಮಾತಾಡ್ಸ್ಕೊಂಡು ಹೋಗ್ಬೇಕಂತೇಳಿ ಕಿಸಿಂದ ಬಂದಿದ್ರು ಸಣ್ಣವ. ಅದಕ್ಕೆ ಈ ಚಪಾತಿ ಮಾಡಿದ್ರಿ, ಚಪಾತಿ ಕೂಡ ಮತ್ತು ಒಂದಿಷ್ಟು ಒಂದು ಪಲ್ಯ ಮಾಡಿದ್ದೆ, ಒಂದಿಷ್ಟು ಬದ್ನಿಕಾಯಿ ಪಲ್ಯ ಮುಂಜಾನೆ ಅದೇ ಮಾಡಿದ್ದೆ. ಆದರೆ ಈಗ ಒಂದು ಸ್ವಲ್ಪ ಬೇರೆ ಥರ ರೆಸಿಪಿ ಥರನೇ ಮಾಡಿದ್ದೆ. ಇವಾಗ ಇದಿಷ್ಟು ಬಜ್ಜಿ ಮಾಡಿದ್ರೆ ಐತೆ ಅಂತ ಹೇಳ್ಕೇಸಿಂದ ಅದಕ್ಕೆ ಒಂದಿಷ್ಟು ಮಿರ್ಚಿ ಬಜ್ಜಿ ಮತ್ತು ಆಲೂ ಬಜ್ಜಿ ಬಿಡಾತಿದ್ರಿ. ಮೊದ್ಲಿಗೆ ನಾನು ಒಂದಿಷ್ಟು ಮಿರ್ಚಿ ಬ ಆಲೂ ಬಜ್ಜಿ ಬಿಟ್ಟಿದ್ದೆ. ಇವಾಗ ಮಿರ್ಚಿ ಬಜ್ಜಿ ಹಾಕಾಕತ್ತಿದ್ದೆ. ಯಾಕಂದ್ರೆ ಜಾಸ್ತಿ ಹುಡುಗರೆಲ್ಲ ಅಂತೂ ಮಿರ್ಚಿ ಬಜ್ಜಿ ಅದು ಜಾಸ್ತಿ ತಿನ್ನಂಗಿಲ್ಲ ಅಲ್ರಿ, ಹಾಗಾಗಿ ಸ್ವಲ್ಪನೇ ಮಿರ್ಚಿ ಬಜ್ಜಿ ಹಾಕಾಕತ್ತಿದ್ದೆ. ಫಸ್ಟಿಗೆಲ್ಲ ಅಂತೂ ಪೂರ್ತಿಯಾಗಿ ಒಂದು ಪಾವು ಕಿಲೋದಷ್ಟು ಅಷ್ಟು ಜಾಸ್ತಿನೇ ನಾನು ಆಲೂ ಬಜ್ಜಿನೇ ಮಾಡಿದ್ರಿ. ಯಾಕಂದ್ರೆ ನಮ್ಮ ಜಟ್ಟುಗೋಡು ಅಂತ ಈ ಥರ ಮೆಣ್ಸಿನ್ಕಾಯಿ ಇದ್ದಂತೂ ಜಟ್ಟು ಅಂತೂ ಅಲ್ಲಾಕ ತಿನ್ನಂಗಿಲ್ಲ. ಅದಕ್ಕಾಗಿ ಅಂದ್ರೆ ಜಾಸ್ತಿ ಬಜ್ಜಿ ತಿನ್ಬೇಕಾದ್ರಂತೂ ಆಲೂ ಬಜ್ಜಿನೇ ಜಾಸ್ತಿ ತಿಂತಾರೆ. ಹಾಗಾಗಿ ಮೊದಲಿಗೆ ನಾನು ಆಲೂ ಬಜ್ಜಿನೇ ಹಾಕಿಬಿಟ್ಟಿದ್ದೆ, ಹುಡುಗರೆಲ್ಲ ತಿಂತಾರಂತ ಹೇಳ್ಕೇಸಿಂದ ಅವರು ಆಲೂ ಬಜ್ಜಿ ತಿನ್ಲಾಕತ್ತಿದ್ರು. ಇವಾಗ ಅಷ್ಟು ಆಲೂ ಬಜ್ಜಿನೇ ಆದ್ರೆ ಸರಿಯಾಗಂಗಿಲ್ಲ ಅಂತ ಹೇಳ್ಕೇಸಿಂದ ಮತ್ತೊಂದಿಷ್ಟು ಮಿರ್ಚಿ ಬಜ್ಜಿ ಬಿಡಾಕತ್ತಿದ್ರು. ಈಗ ನಾಳೆಗಂತೂ ಹೋತಾರೆ ನಮ್ಮ ಸಣ್ಣವರು. ಯಾಕಂದ್ರೆ ನಿನ್ನೆ ನಿನ್ನೆ ಮುಂಜಾನೆ ಬಂದಿದ್ದರು, ನಾವು ಮುಂಜಾನೆ ಹೊಲಕ್ಕೆ ಹೋಗಿದ್ವಿ, ಮತ್ತು ಸಂಜೆ ಟೈಮಿಗೆ ಬಂದ್ವಿ, ಮಧ್ಯಾಹ್ನದಾಗ ಬಂದಿದ್ದರು.
ನಿನ್ನೆ ಒಂದು ಇವತ್ತೊಂದು ದಿನ ನಿಂತು ರೀ, ನಾಳೆಗೆ ಹೋಗ್ತಾರಂತ. ಯಾಕಂದ್ರೆ ಅವರು ಭೀ ಹೊಲ್ದಾಗ ದಂಧೆ ಬಂದಾವಂತ್ರಿ. ಹಾಗಾಗಿ ದಂಧೆ ಇದ್ರೆ ಭೀ ಒಂದು ಸ್ವಲ್ಪ ಮಾತಾಡ್ಸ್ಕೊಂಡು ಹೋದ್ರೆ ಆಯ್ತು. ಭಾಳ ದಿನ ಆಯಿತು ಬಂದಿಲ್ಲ ಅಂತ ಹೇಳ್ಕೇಸಿಂದ ಬಂದಿದ್ರು. ಮೊನ್ನೆ ಕಾವೇರಿ ಬಂದಿದ್ದಳಲ್ರಿ, ಕಾವೇರಿ ಕೂಡನೇ ಕಾವೇರಿ ಕೂಡನೇ ಬರ್ಬೇಕಂದಿದ್ರು. ಆದ್ರೆ ಬರೋದಂತೂ ಹಾಲೆಲ್ಲ ಕಾವೇರಿಗೆ ಒಬ್ಬಾಕಿಗೆ ಹಚ್ಚಿಕೊಟ್ಟಿದ್ರು ಅವ್ರ ಸಣ್ಣವ್ನ ಕೂಡ. ಅದಕ್ಕೆ ಈಗ ಬಂದು ಹೋದ್ರಾಯ್ತು ಅಂತ ಹೇಳ್ಕೇಸಿಂದ ಬಂದಿದ್ದರು. ಇವಾಗಂತೂ ಊಟ ಅಂತೂ ಮಾಡ್ಬೇಕ್ರಿ ನಾ. ಇವು ಸಹ ಮುರ್ ಮಿರ್ಚಿ ಬಜ್ಜಿ ತೆಗೆದ್ಮೇಲೆ ಅಂತೂ ಎಲ್ಲ ಅಡ್ಗೆ ಅಂತೂ ಆಗ್ಯದ್ರಿ. ಈಗ ಚಪಾತಿ ಮತ್ತು ಒಂದಿಷ್ಟು ಪಲ್ಯ ಮಾಡಿಟ್ಟೀನಿ. ಪಲ್ಯ ಇದಿಷ್ಟು ಆಲೂ ಬಜ್ಜಿ ಮತ್ತು ಮಿರ್ಚಿ ಬಜ್ಜಿ ಎರಡು ಬಜ್ಜಿ ಮಾಡಿದ್ನಲ್ರಿ. ಸರಿಯಾಗಿ ವಿಡಿಯೋ ಅಂತೂ ಅಪ್ಲೋಡ್ ಮಾಡೋದಂತೂ ಆಗಲ್ಲ ಆಗ ಆಗಲ್ಲಾಗಿತ್ತು ರೀ ನನಗೆ. ಯಾಕಂದ್ರೆ ಈಗ ಒಂದು ಸ್ವಲ್ಪ ಹತ್ತಿ ಹೊಡ್ಯವು, ಹತ್ತಿ ಬಿಡಿಸೋವು ಮತ್ತು ಹತ್ತಿಗೆ ಒಂದಿಷ್ಟು ಇನ್ನೊಂದು ಸ್ವಲ್ಪ ಎಣ್ಣೆ ಹೊಡ್ಯೋದು, ಅದ್ರಾಗ ಬೇರೆ ತೊಗರಿಗೆ ಎಣ್ಣೆ ಹೊಡ್ಯೋದು ಇಷ್ಟು ಬಂದದಲ್ರಿ. ಹಾಗಾಗಿ ಮುಂಜಾನೆ ದೊಡ್ಡ ದೊಡ್ಡ ಅಡ್ಗೆ ಮಾಡ್ಕೊಳ್ಳೋದು, ಜಲ್ದಿ ಹೊಲಕ್ಕೆ ಹೋಗೋದೇ ಇದ್ದಿರ್ತದೆ. ಅದಕ್ಕೆ ಅಂಕ ತಕ್ಕ ಇರ್ಲಿ ಬಿಡ ಅಂತ ಹೇಳ್ಕೇಸಿಂದ ಇವೇ ನಮ್ಮ ಮನ್ಯಾಗ ಡೈಲಿ ಲಾಗ ಡೈಲಿ ಮಾಡಿರೋಂಥ ಅಡ್ಗೆ ಮತ್ತು ಅದೇ ಹೊಲ್ದ ಕೆಲಸ ಇಷ್ಟೇನ ವಿಡಿಯೋ ಅಪ್ಲೋಡ್ ಮಾಡತ್ತಿದ್ರು ನಾನೀಗ. ಇವಾಗ ಬಜ್ಜಿ ಮಾಡೋದಂತೂ ಆಯ್ತು ರೀ. ಇನ್ನು ಎಲ್ಲರೂ ಊಟ ಮಾಡಬೇಕು. ಇವತ್ತಿನ ವಿಡಿಯೋ ಅಂತೂ ನಾನು ಈಗ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ ರೀ.